ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಇಂಥ ನಳಪಾಕಗಳು ಅದಾವಲ್ಲ, ಮಸ್ತ್ ಅಂದ್ರೆ ಮಸ್ತ್ ಅದಾವು. ಅದು ಹೆಂಗೆ ಕಂಡು ಹಿಡ್ದಾರೋ ಆ ದೇವರಿಗೆ ಗೊತ್ತು. ಇವತ್ತಿನ ರೆಸಿಪಿ ಹಿಂಗೈತಲ್ಲ, ಅದು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಕ್ಲಿಕ್ ಮಾಡೋದು ಮರಿಬೇಡ್ರಿ. ಇದಕ್ಕೆ ಒಂದು ಹೋಳ ಕುಂಬಳಕಾಯಿ ತೊಗೊಂಡೀವಿ. ಅದನ್ನು ಕೆಳಗಿನ ಬಾಜು ಸಿಪ್ಪೆ ತೆಗೆದ ಮ್ಯಾಲಿನ ಬೀಜ ತೆಗೆದ ತುರಿದಿಟ್ಕೊಂಡೇವು ನೋಡ್ರಿ. ಒಂದು ಪ್ಲೇಟ್ ತುಂಬ ತುರಿದಿಟ್ಕೊಂಡಿವಿ. ಒಂದು ವಾಟಿ ಸಾವಯವ ಬೆಲ್ಲ ತೊಗೊಂಡೀವಿ. ಆಮೇಲೆ ಒಂದು ವಾಟಿ ಗೋಧಿ ಹಿಟ್ಟು ತೊಗೊಂಡೀವಿ. ಒಂದು ಎರಡು ಮೂರು ಚಮಚ ಆಗುವಷ್ಟು ಗಸಗಸೆ ತೊಗೊಂಡೀವಿ. ಒಂದು ಎಂಟತ್ತು ಏಲಕ್ಕಿ ತೊಗೊಂಡೀವಿ. ಒಂದು ಜಾಜಿಕಾಯಿ ತೊಗೊಂಡೀವಿ. ಇಷ್ಟು ಪದಾರ್ಥಗಳನ್ನ ನಾವು ರೆಡಿ ಮಾಡಿ ಇಟ್ಕೊಳ್ಳೋದು. ಈಗ ಒಂದು ಕಡಾಯದೊಳಗೆ ಒಂದೆರಡು ಚಮಚ ತುಪ್ಪ ಹಾಕಿ ಆ ತುರಿದಂಥ ಕುಂಬಳಕಾಯಿ ಏನಿತ್ತಲ್ಲ ಆ ಕುಂಬಳಕಾಯಿನ ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಇದಕ್ಕೆ ಹಾಕಿ ಚಲೋದಂಗೆ ಅದನ್ನು ಹುರ್ಕೊಳ್ಳೋದು ರೀ. ಈ ಕುಂಬಳಕಾಯಿ ಒಳಗಿಂದ ಹಸಿ ವಾಸನೆ ಹೋಗಿ ತುಪ್ಪದ ವಾಸನೆ ಬರೋ ತನಕ ಇದನ್ನು ಬೇಯಿಸೋದ್ರಿ. ಕಲರ ಚೇಂಜ್ ಆಕೈತಿ ಸ್ವಲ್ಪ, ಅದನ್ನು ನೋಡ್ಕೊಂಡು ಚಲೋದಂಗೆ ಬೇಯಿಸ್ಬೇಕ್ರಿ. ನಿಧಾನಕ್ಕೆ ಗ್ಯಾಸ್ ಫ್ಲೇಮ ಸಣ್ಣ ಇಟ್ಟು ಬೇಯಿಸ್ಬೇಕ್ರಿ. ನೀವು ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ರಿ ಅಂದ್ರೆ ತಳ ಹಿಡ್ಕೊಂಡ್ಬಿಡ್ತೈತದ. ಅದ್ರ ಸಲುವಾಗಿ ಗ್ಯಾಸ್ ಫ್ಲೇಮ ಆದಷ್ಟು ಸಣ್ಣ ಇಡ್ರಿ, ಕಡಿಮೆ ಇಡ್ರಿ. ಅಂದ್ರೆ ಇದು ನಮ್ಮದ ಕುಂಬಳಕಾಯಿ ಹುರಿಯೋದು ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ತುಪ್ಪದ ಫ್ಲೇವರ್ ಬರೋ ತನಕ ಹುರಿಬೇಕು. ಈಗ ತುಪ್ಪದ ಫ್ಲೇವರ್ ಬಂದೈತಿ. ಈಗ ನಾವು ಅದಕ್ಕೆ ಬೆಲ್ಲ ಸೇರ್ಸಾಕತ್ತಿದೇವೆ ರೀ. ಬೆಲ್ಲ ಸೇರಿಸಿ ಇದನ್ನು ಮತ್ತೆ ಕೈಯಾಡ್ಸೋದ್ರಿ. ಕೈಯಾಡ್ಸೋದಂದ್ರೆ ಈ ಬೆಲ್ಲೆಲ್ಲ ಕರಗಬೇಕ್ರಿ. ಇದಕ್ಕೆ ಒಂದು ಹನಿ ನೀರ ಹಾಕಂಗಿಲ್ಲ ನೋಡ್ರಿ. ಬೆಲ್ಲ ಕರಗಕೈತದ. ಹಿಂಗೆ ಬೆಲ್ಲ ಕರಿಗಿತಂದ್ರೆ ಕರೆಕ್ಟ್ ಬರ್ತೈತೆ ಅದ. ಬೆಲ್ಲದ ಪಾಕ ಆಗ್ತೈತೆ ಅದ. ಬೆಲ್ಲದ ಪಾಕದೊಳಗೆ ಈ ಕುಂಬಳಕಾಯಿ ಬೆಂದ ಬರ್ತೈತೆ ರೀ. ಮಸ್ತ್ ಅಂದ್ರೆ ಮಸ್ತ್ ಆಕತಿ ನೋಡ್ರಿ. ಕಲರ್ ಚೇಂಜ್ ಆಗಕೈತಿ ನೋಡ್ರಿ ಬೆಲ್ಲ ಕುಂಬಳಕಾಯಿ. ಈಗ ನಾವು ಏನು ಮಾಡತ್ತವ ಅಂತೇಳಿ ನಿಮ್ಗೆ ಗೊತ್ತಾಗಿರ್ಬೋದು. ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳಿಗೆ ಭಾಳ ಲಗೇಜ್ ಗುರುತಾಕತ್ರಿ. ಈಗ ನಾವು ಕುಂಬಳಕಾಯಿ ಗಾರ್ಗಿ ಮಾಡಾಕತ್ತಿದೇವೆ ರೀ. ಮೊನ್ನೆ ನಮ್ಮ ಅಭಿಮಾನಿ ಒಬ್ಬರು ಕೇಳಿದರು, ಕುಂಬಳಕಾಯಿ ಗಾರ್ಗಿ ಮಾಡಿ ತೋರಿಸ್ರಿ ಅನ್ನಾರ ಅಂತೇಳಿ. ಅದಕ್ಕೆ ನಾವಿವತ್ತು ಕುಂಬಳಕಾಯಿ ಗಾರ್ಗಿ ಮಾಡಾಕತ್ತಿದೇವೆ ರೀ. ನೋಡ್ರಿ, ಕಲರ ಚೇಂಜ್ ಆಯಿತು. ಇದು ಸ್ವಲ್ಪ ಇನ್ನೂ ಕಲರ್ ಚೇಂಜ್ ಆಗ್ಬೇಕ್ರಿ. ಈಗ ಕ್ಯಾರಮಲ್ ಕಾಣ್ಸಕತ್ತೈತಲ್ಲ ಬೆಲ್ಲದ, ಕುಂಬಳಕಾಯಿ ಎಲ್ಲ ಹೋಗಿ ಕ್ಯಾರಮಲ್ ಕಾಣ್ಬೇಕ್ರದ. ಅಂದ್ರೆ ಈ ಹಳದಿ ಅಂಶ ಏನೈತಲ್ಲ ಅದು ಹೋಗಿ ಕ್ಯಾರಮಲ್ ಟೈಪ್ ಕಲರ್ ಬರ್ಬೇಕ್ರಿ. ಅಲ್ಲಿ ತನಕ ಇದನ್ನು ಬೇಯಿಸ್ಬೇಕು. ಹಿಂಗೆ ಬೇಯಿಸ್ತಂದ್ರೆ ನಮ್ಮದು ಕುಂಬಳಕಾಯಿ ಕರೆಕ್ಟಾಗಿ ಮೆಲ್ಟ್ ಆಕತಿ. ಬೆಲ್ಲ ಕುಂಬಳಕಾಯಿ ಒಂದು ಜೀವ ಆಕತ್ರಿ. ಹಿಂಗೆ ಒಂದು ಜೀವ ಆತಂದ್ರೆ ನಾವು ಮಾಡೋ ಅಡಿಗೆ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ.
ಈಗ ನೋಡ್ರಿ, ಸ್ವಲ್ಪ ಗಟ್ಟಿ ಬಂತು. ಈಗ ನಾವು ಅದಕ್ಕೆ ಜಾಜಿಕಾಯಿ ಪುಡಿ ಹಾಕಾಕತ್ತಿದ್ದೀವಿ. ಜಾಜಿಕಾಯಿ ಪುಡಿ ಆದ ಕೂಡಲೇ ಗಸಗಸೆ, ಗಸಗಸೆ ಆದ ಕೂಡಲೇ ಏಲಕ್ಕಿ, ಏಲಕ್ಕಿ ನಾವು ಸ್ವಲ್ಪ ಸಕ್ಕರೆ ಹಾಕಿ ಏಲಕ್ಕಿ ಸಣ್ಣ ಮಾಡೇವಿ. ನೀವು ಹಿಂಗೆ ಮಾಡಿರಿ ಅಂದ್ರೆ ಕರೆಕ್ಟಾಗಿ ಏಲಕ್ಕಿ ಸಣ್ಣಕ್ಕವ. ಸ್ವಲ್ಪ ಏಲಕ್ಕಿ ತವೆದೊಳಗೆ ಬಿಸಿ ಮಾಡ್ಕೊಳ್ಳೋದು, ಬಿಸಿ ಮಾಡ್ಕೊಂಡು ಸ್ವಲ್ಪ ಒಂದು ಎರಡು ಚಮಚ ಸಕ್ಕರೆ ಹಾಕಿ ಅದನ್ನು ನಾವು ಬಿಸಿ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡ್ಬಿಡುದ್ರಿ. ಏಲಕ್ಕಿ ಭಾಳ ಸಣ್ಣ ಆಕತಿ. ಈಗ ಗೋಧಿ ಹಿಟ್ಟು ಹಾಕಾಕತ್ತಿದ್ದೀವಿ ನೋಡ್ರಿ. ಗೋಧಿ ಹಿಟ್ಟು ಸ್ವಲ್ಪ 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 ಹಾಕಿ ನಾವು ಅದನ್ನು ತಿರುಗಿಸಿ ಗಟ್ಟಿ ಮಾಡ್ಕೊಳ್ಳೋದ್ರಿ. ಹಿಂಗೆ ಗಟ್ಟಿ ಮಾಡ್ಕೊತಂದ್ರೆ ಕರೆಕ್ಟ್ ಕನಕದ ಹದಕ್ಕೆ ಬರ್ತೈತಿ ಅದು. ನಾವು ಒಮ್ಮೆ ಗೋಧಿ ಹಿಟ್ಟು ಹಾಕಂಗಿಲ್ಲ. ಗೋಧಿ ಹಿಟ್ಟು ಒಮ್ಮೆ ಹಾಕಿತಂದ್ರೆ ಪ್ರಮಾಣ ಗೊತ್ತಾಗಂಗಿಲ್ಲ, ಕರೆಕ್ಟಾಗಿ ಬರಂಗಿಲ್ಲ. ಈಗ ನೋಡ್ರಿ, ಎರಡನೇ ಸಲ ಹಾಕಕತ್ತಿದ್ದೀವಿ. ಗೋಧಿ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕೋದ್ರಿ, ಕರೆಕ್ಟಾಗಿ ನೆನಪಿಟ್ಕೋರಿ. ಹಿಂಗೆ ಕರೆಕ್ಟಾಗಿ ಅಷ್ಟಷ್ಟು ಸ್ವಲ್ಪ ಸ್ವಲ್ಪ ಆ ಹದಕ್ಕೆ ಎಷ್ಟು ಬೇಕಲ್ಲ ಅಷ್ಟ ನೋಡ್ಕೊಂಡು ಒಂದು ಎರಡು ಮೂರು ಸಲ ಹಾಕ್ಬೇಕಾಗ್ತೈತಿ. ಈಗ ನೋಡ್ರಿ, ಸ್ವಲ್ಪ ಗಟ್ಟಿ ಬಂದೈತಿ, ಅದು ಗಟ್ಟಿ ಬಂದೈತಿ. ಅಲ್ಲೇ ಬಿಸಿ ಬಿಸಿದ ಅದನ್ನು ಕರೆಕ್ಟಾಗಿ ಗೋಧಿ ಹಿಟ್ಟು ಮಿಕ್ಸ್ ಮಾಡಾಕತ್ತಿದ್ದೀವಿ ನಾವು. ಹಿಂಗೆ ಮಿಕ್ಸ್ ಮಾಡಿತಂದ್ರೆ ನಮ್ಮ ಗಾರಿಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಅಕ್ಕವ. ಈಗ ನೀವು ನೋಡ್ತಿರ್ಬೋದು, ಒಂದು ಹದಕ್ಕೆ ಬಂದೈತದ. ನಾವು ಇನ್ನೂ ಸ್ವಲ್ಪ ಅದನ್ನು ತಿರ್ಗ್ಸಾವ್ರದೇವ್ರಿ ಅಲ್ಲಿ. ಹಿಂಗೆ ಮಾಡಿತಂದ್ರೆ ಕರೆಕ್ಟಾಗಿ ಬಂದೈತಿ ಈಗದ. ಈಗ ನಾವು ಅದನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡ್ಬಿಡೋದ್ರಿ. ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಂಡು ಒಂದು ಐದು ನಿಮಿಷ ತಣ್ಣಗೆ ಹಾಕಕ್ಕೆ ಬಿಡೋದು. ಭಾಳ ಅಂದ್ರೆ ಭಾಳ ತಣ್ಣಗೆ ಹಾಕಕ್ಕೆ ಬಿಡಂಗಿಲ್ಲ ರೀ. ನೀವು ನೋಡ್ತಿರ್ಬೋದು. ಈಗ ನೋಡ್ರಿ, ಐದು ನಿಮಿಷ ಆಗೈತಿ, ಇನ್ನೂ ಬಿಸಿ ಐತ್ರಿ ಅದ, ಪೂರ್ಣ ಆರಿಲ್ಲ. ಸ್ವಲ್ಪ ತುಪ್ಪ ಹಚ್ಚಿ ಅದನ್ನು ನಾವು ಕನಕ ರೆಡಿ ಮಾಡ್ಕೊಳಕತ್ತಿದ್ದೀವಿ ರೀ. ನೋಡ್ರಿ, ಕನಕದ ಹದಕ್ಕೆ ಬಂತಿಲ್ರಿ. ಮಸ್ತ್ ಬೆಲ್ಲದೊಳಗೆ ಗೋಧಿ ಹಿಟ್ಟು, ಕುಂಬಳಕಾಯಿ ಎಲ್ಲ ಸಾಮಗ್ರಿ ಸೇರಿಸಿ ಕರೆಕ್ಟಾಗಿ ಅದನ್ನು ರೆಸ್ಟಿಗೆ ಒಂದು ಐದು ನಿಮಿಷ ಬಿಟ್ಟೀವಿ. ಈ ಕಡೆ ಎಣ್ಣೆ ಹಾಕೀವ್ರಿ ಕಡಾಯಿ ಒಳಗೆ, ಅದನ್ನು ಕರಿಯೋದೈತಿ. ಎಣ್ಣೆ ಕಾಯೋ ತನಕ ಈ ಕಡೆ ನಾವು ಗೋಲಿ ರೆಡಿ ಮಾಡ್ಕೊಂಡ್ರಿ. ಐದು ನಿಮಿಷ ಆಗೈತಿ, ತೆಗೆದೇವಿ ನೋಡ್ರಿ. ಈ ಟೈಪ್ ತೆಗೆದ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಕ್ಕೆ ಹಿಂಗೆ ಗೋಲಿ ಮಾಡಿ ಇಟ್ಕೊಳ್ಳೋದ್ರಿ. ಹಿಂಗೆ ಗೋಲಿ ಮಾಡಿ ಇಟ್ಕೊಂಡ್ರೆ ಒಮ್ಮೆ ಆಕ್ಕವು. ಅಷ್ಟಷ್ಟ ಮಾಡೋದು ಬದಲಿ ಹಿಂಗೆ ನೀವು ಗೋಲಿ ಮಾಡಿ ಇಟ್ಕೊಳ್ಳೋದು, ಬಡ ಬಡ ಬಡಿಯೋದು, ಎಣ್ಣೆಗೆ ಹಾಕಿ ಕರಿಯೋದು. ಹಿಂಗೆ ಮಾಡ್ರಂದ್ರೆ ಈ ನಮ್ಮ ಕುಂಬಳಕಾಯಿ ಗಾರಿಗೆ ಏನದಾವಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ. ಕುಂಬಳಕಾಯಿ ಗಾರಿಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಈ ಥಂಡಿ ದಿವಸದೊಳಗೆ ಕುಂಬಳಕಾಯಿ ಗಾರಿಗೆ ಮಾಡ್ತಾರೆ, ನೀವು ಮಾಡಿರಿ. ಈಗ ನೋಡ್ರಿ, ಎಲ್ಲ ಗೋಲಿ ರೆಡಿ ಆಗಿದಾವ. ಈಗ ನಾವು ಒಂದು ವಾಟಿ ಒಳಗೆ ಗಸಗಸೆ ಇಟ್ಕೊಂಡು ಅದಕ್ಕೆ ಗಸಗಸೆ ಸ್ವಲ್ಪ ಹಚ್ಚಿ ಹಿಂಗೆ ಅಂಗೈ ಒಳಗೆ ತಟ್ಟಕತ್ತೀವಿ ನೋಡ್ರಿ. ಹಿಂಗೆ ತಟ್ಟಿತಂದ್ರೆ ಗಸಗಸೆ ಎಲ್ಲ ಚಲೋದಂಗೆ ಅಂಟ್ಕೊಂಡ್ಬಿಡ್ತಾವೆ. ಒಂದು ಸೈಜ್ ಈಗ ನಾವು ಜೋಳದ ವಡೆ ತಾಲಿಪಟ್ಟಿ ಮಾಡ್ತಾವಲ್ಲ, ಆ ಟೈಪ ಮಾಡ್ಕೊಳ್ಳೋದ್ರಿ. ಮನೆಯೊಳಗೆ ಕಜ್ಜಾಯ ಮಾಡ್ತಾರೆ, ಆಮೇಲೆ ಅನಾರಸ್ ಅಂತೇಳಿ ಮಾಡ್ತಾರೆ, ಸೇಮ್ ಅದ ಟೈಪ್ ಆಗ್ತಾವ ನೋಡ್ರಿ. ಕಜ್ಜಾಯ ಅನಾರಸ ಎರಡೂ ಡೂಪ್ಲಿಕೇಟ್ ಕಾಪಿ ಅಂದಂಗೆ ರೀ ಇದು. ಕುಂಬಳಕಾಯಿ ಗಾರಿಗೆ ತಿನ್ನಕ್ಕಂತೂ ಭಾಳ ಬೆಸ್ಟ್ ಆಕತಿ. ಸಣ್ಣ ಮಕ್ಕಳ ಭಾಳ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ. ಇದು ಬೆಲ್ಲ ಹಾಕಿರ್ತೈತಲ್ಲ, ಅದ್ರದ ಆರೋಗ್ಯಕ್ಕೆ ಭಾಳ ಚಲೋ. ಈಗ ನಾವು ಎಣ್ಣೆ ಕಾದೈತಿ, ಒಂದೊಂದು ಒಂದೊಂದು ಗಾರಿಗೆ ಹಾಕಿಬಿಡೋರು ನೋಡ್ರಿ. ಹಿಂಗೆ ಗಾರಿಗೆ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನಿಮಗೆ ಸ್ವಲ್ಪ ಕರ್ರಮ್ ಕುರ್ರಮ್ ಬೇಕಾಗಿತ್ತಂದ್ರೆ ಸ್ವಲ್ಪ ಡೀಪ್ ಫ್ರೈ ಮಾಡಿರಿ. ಅಂದ್ರೆ ಭಾಳೋ ತನಕ ಬೇಯಿಸ್ರಿ. ಅಂದ್ರೆ ಸ್ವಲ್ಪ ಕಪ್ಪು ಬಣ್ಣ ಬರೋ ತನಕ ಬೇಯಿಸ್ರಿ. ಅಂದ್ರೆ ಕರ್ರಮ್ ಕುರ್ರಮ್ ಆಕಾವ. ಸ್ವಲ್ಪ ಮೆತ್ತಗೆ ಬೇಕಪ್ಪ, ವಯಸ್ಸಾದವ್ರು ತಿನ್ನೋರು ಅದಾರ ಮನ್ಯಾಗ ಅಂತಂದ್ರೆ ಸ್ವಲ್ಪ ಲೈಟಾಗಿ ಕಲರ್ ಬಂದ ಕೂಡಲೇ ತೆಗೆದು ಬಿಡ್ರಿ. ಹಿಂಗೆ ಮಾಡ್ರಂದ್ರೆ ಕುಂಬಳಕಾಯಿ ಗಾರಿಗೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ. ಇದಕ್ಕೆ ಕಸ್ಕಸಿ ಹಚ್ಚಿದವ್ರಲ್ಲ, ಕಸ್ಕಸಿ, ತುಪ್ಪ, ಬೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ ಬರಾಕತೈತಿ. ಇದು ಅಡ್ಗೆ ಮನೆ ಎಲ್ಲ ಘಮ ಘಮ ಅನ್ನಕತೈತಿ ರೀ. ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತಿ ಇದು. ಈ ಕುಂಬಳಕಾಯಿ ಗಾರಿಗೆ ಭಾಳ ಈಜಿ ರೆಸಿಪಿ ಐತ್ರಿ. ಒಂದು ಸ್ವಲ್ಪ ನಿಧಾನಕ್ಕೆ ಮಾಡಿಬಿಡೋದು, ಕರೆಕ್ಟಾಗಿ ಬಂದು ಬಿಡ್ತೈತಿ. ಮತ್ತು ಸಿಹಿ ಇಷ್ಟಪಡೋರ ಈ ಕುಂಬಳಕಾಯಿ ಗಾರ್ಗಿನ ಭಾಳ ಮಾಡ್ತಾರೆ ರೀ ಮನೆಯೊಳಗೆ. ಕುಂಬಳಕಾಯಿ ಪಲ್ಯ ಮಾಡ್ತಾರೆ, ಕುಂಬಳಕಾಯಿ ಗಾರ್ಗಿ ಮಾಡ್ತಾರೆ, ಕುಂಬಳಕಾಯಿ ಸಂಡಿಗೆ ಮಾಡ್ತಾರೆ. ನೀವು ಏನು ಬೇಕಾದ್ ಮಾಡಿರಿ, ಒಂದು ಪದಾರ್ಥ ಇತ್ತಂದ್ರೆ ಅದಕ್ಕೆ ನಾನಾ ಥರದ ನಳಪಾಕಗಳ ಮಾಡುವಂಥ ಕಲೆ ನಮ್ಮಲ್ಲಿ ಐತಿ. ಅದನ್ನು ತಿಳ್ಕೊಬೇಕಷ್ಟೆ. ಮತ್ತು ಅದು ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದೈತ್ರಿ. ಇಂಥ ಎಲ್ಲ ಅಡುಗೆಗಳನ್ನ ಮರೆತ ನಾವೀಗ ಎಲ್ಲ ವೆಸ್ಟರ್ನ್ ಸ್ಟೈಲ್ ಹೊಂಟಾರ್ರಿ. ಹೋಗಲಿ ಅವ್ರು ಯಾರು ಹೋಗ್ತಾರೆ ಹೋಗಲಿ, ಆಮೇಲೆ ಮತ್ತೆ ಅವ್ರು ಇಲ್ಲೇ ಬರ್ತಾರೆ. ಹಿಂಗೆ ನೀವು ಮಾಡಿ ತಿಂದ್ರಂದ್ರೆ ಆರೋಗ್ಯನೂ ಭಾಳ ಚಲೋ ಇರ್ತೈತಿ, ಭಾಳ ಹೆಲ್ದಿ ರೀ. ಅದರ ಸಲುವಾಗಿ ಹಿಂಗೆ ಮಾಡಿ ತಿನ್ಬೇಕ್ರಿ. ಹಬ್ಬ ಹರಿದಿನ ಬಂದಾಗನೂ ಇವನು ಮಾಡ್ತಿರ್ತಾರೆ. ವಿಶೇಷವಾಗಿ ಇನ್ನು ಯಾರಿಗಾರ ನೆಂಟರಿಗೆ ಅವ್ರಿಗೆ ಅವ್ರಿಗೆ ಕೊಡ್ಬೇಕಾದ್ರೂ ಮಾಡ್ತಿರ್ತಾರೆ. ಹಿಂಗೆ ಸಿಹಿ ಗಾರಿಗೆ ನೀವು ಮಾಡಿರಿ. ಕುಂಬಳಕಾಯಿ ಗಾರಿಗೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ಕಜ್ಜಾಯ ಮತ್ತು ಅನಾರಸ ಮಾಡ್ಬೇಕಾದ್ರೆ ಭಾಳ ಹಣಗಲೈತೆ ಅಂತಾರೆ ನಮ್ಮಲ್ಲಿ. ಇದಾದ್ರೆ ಭಾಳ ಈಜಿ ರೀ. ಈಗ ನಾವು ಅನಾರಸ್ ಮಾಡ್ಬೇಕಾದ್ರೆ ಅದು ಒಂದು ಮೂರ್ನಾಲ್ಕು ದಿವಸದ ಪ್ರೊಸೆಸ್ ಐತಿ. ಆ ಮೂರ್ನಾಲ್ಕು ದಿವಸದ ಪ್ರೊಸೆಸ್ ಮಾಡಕ್ಕೆ ಹೆಣ್ಮಕ್ಳ ಬೇಸರಿಸ್ತಾರೆ ರೀ, ಬೇಸರ ಆಗಿಬಿಡ್ತೈತಿ. ಇದು ಒಂದು ಐಟಮ್ ಮಾಡ್ಬೇಕಾದ್ರೆ ಮೂರ್ನಾಲ್ಕು ದಿವ್ಸ ತೊಗೋಬೇಕಾಯ್ತಿ, ಎಲ್ಲಿ ಬೇಡಪ್ಪ ಅಂತಾರೆ. ಇದು ಹಂಗಿಲ್ಲ ರೀ, ಒಂದು ತಾಸಿನೊಳಗೆ ಹೊಟ್ಯಾಗ ಹೋಗಿಬಿಡ್ತಾವೆ ರೆಡಿಯಾಗಿ. ಅಷ್ಟು ಭಾರಿ ರೆಸಿಪಿ ಐತಿ. ನೀವು ಈ ಕುಂಬಳಕಾಯಿ ಗಾರ್ಗಿ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ.
ಈ ವಿಡಿಯೋ ಹೆಂಗೆ ಬಂದೈತೆ ಅಂತೇಳಿ ಹೇಳೋದು ಮರಿಬೇಡ್ರಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ನೋಡಾರು ಕೆಲವೊಬ್ರು ಹಂಗೆ ನೋಡಿ ಹೋಗಿಬಿಡ್ತಾರೆ. ದಯಮಾಡಿ ಹಂಗೆ ನೋಡಿ ಹೋಗಕ್ಕೆ ಹೋಗ್ಬೇಡ್ರಿ. ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಬಂಧು ಮಿತ್ರರಿಗೆಲ್ಲ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡೋದ ಮರಿಬೇಡ್ರಿ. ನೋಡಿರಿ, ಈಗ ಎರಡು ಬ್ಯಾಚ ನಾವು ತೆಗೆದೇವಿ, ಇನ್ನೂ ಒಂದು ಸ್ವಲ್ಪ ಅದಾವ, ಅವನು ನಾವು ರೆಡಿ ಮಾಡ್ಕೋತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಕುಂಬಳಕಾಯಿ ಗಾರ್ಗಿ ಮಾಡೋದ ಮರಿಬೇಡ್ರಿ. ನೋಡ್ರಿ, ಅಷ್ಟು ಚಂದ ಬಂದೈತೆ ಅದು ಕಲರ, ಅಷ್ಟೇ ತಿನ್ನಕನು ರುಚಿ ಐತ್ರಿ. ಹಿಂಗೆ ಮಾಡಿರಂದ್ರೆ ಮನೆ ಮಂದಿ ಎಲ್ಲ ಖಾಲಿ ಮಾಡಿಬಿಡ್ತಾರೆ ಮಾಡಿದ್ದು ಎಲ್ಲ. ಮತ್ತು ನೀವು ಇದನ್ನು ಎಂಟು ದಿವಸ ಇಟ್ಟು ತಿಂದ್ರೂ ನಡೀತದ, ಚಲೋ ಇರ್ತಾವೆ. ಈಗ ನೋಡ್ರಿ, ಕುಂಬಳಕಾಯಿ ಗಾರಿಗೆ ರೆಡಿ ಆಗಿದಾವು. ನಾವು ರುಚಿ ನೋಡ್ತೀವಿ, ನೀವು ಮಾಡೋದು ಮರಿಬೇಡ್ರಿ, ಮಾಡಿ ಎಲ್ಲರಿಗೂ ಕೊಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ಲ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.